ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗಿಲ್ಲಿ ಸೌಂದರ್ಯ ಲಹರಿಯ ಶ್ಲೋಕಗಳು ಹಾಗೂ ಅರ್ಥಗಳನ್ನು ಹಾಕ್ತಾ ಇದ್ದೀನಿ.
ಶ್ಲೋಕ ಮೂವತ್ತೊಂದು ಮೂವತ್ತೆರಡು. ಚತುಷ್ಷಷ್ಟ್ಯಾ ತಂತ್ರೈಃ ಸಕಲಮಭಿಸಂಧಾಯ ಭುವನಂ ಸ್ಥಿತಸ್ತತ್ತತ್ಸಿದ್ಧಿಪ್ರಸವಪರತಂತ್ರೈಃ ಪಶುಪತಿಃ ಪುನಸ್ತ್ವಂ ನಿರ್ಬಂಧಾತ್ ಅಖಿಲ ಪುರುಷಾರ್ಥೈಕಘಟನಾ ಸ್ವತಂತ್ರಂ ತೇ ತಂತ್ರಂ ಕ್ಷಿತಿತಲಮವಾತೀತರದಿದಂ. ಶಿವಶಕ್ತಿ ಕಾಮಃ ಕ್ಷಿತಿರಥರವಿಶೀತಕಿರಣಃ ಸ್ಮರೋಹಂ ಸಶಕ್ರಃ ತದನು ಚ ಪರಾಮಾರಹರಯಃ. ಅಮೀಹೃಲ್ಲೇಖಾಭಿಃ ತಿಸೃಭಿರವಸಾನೇಷು ಘಟಿತಾಃ ಭಜಂತೆ ವರ್ಣಾಸ್ತೆ ತವ ಜನನಿ ನಾಮಾವಯವತಾಂ.
ಶ್ಲೋಕ ಮೂವತ್ತೊಂದರ ಅರ್ಥ. ಹೇ ಭಗವತಿ, ಅರವತ್ನಾಲ್ಕು ಬಗೆಯ ಸಿದ್ಧಿತಂತ್ರಗಳ ಮಹಿಮೆಯಿಂದ ಸಮಸ್ತ ಲೋಕವನ್ನು ಆಕರ್ಷಿಸಿದ ಶಿವನು ಮತ್ತೆ ನಿನ್ನ ಬಲೆಗೆ ಸಿಕ್ಕ ಸಕಲ ಪುರುಷಾರ್ಥಗಳನ್ನು ಕೊಡಬಲ್ಲ ಶ್ರೀವಿದ್ಯಾ ರಹಸ್ಯವನ್ನು ಭೂಲೋಕದಲ್ಲಿ ಪ್ರಚುರಪಡಿಸಿದನು. ಶ್ಲೋಕ ಮೂವತ್ತೆರಡರ ಅರ್ಥ. ಹೇ ತಾಯೇ, ಶಿವ, ಶಕ್ತಿ, ಕಾಮ, ಭೂ, ಸೂರ್ಯ, ಚಂದ್ರ, ಸ್ಮರ, ಹಂಸ, ಚಕ್ರ, ಪರ, ಮಾರ, ಹರಿ ಎಂಬಿ ಹನ್ನೆರಡು ವರ್ಣಗಳ ಮೂರು ಖಂಡಗಳ ಕೊನೆಯಲ್ಲಿ ಹ್ರೀಂಕಾರಗಳನ್ನು ಸೇರಿಸಿದರೆ ಆ ವರ್ಣಗಳೇ ಮಹಾತ್ರಿಪುರ ಸುಂದರಿಯ ಅವಯವಗಳೆನಿಸುತ್ತವೆ.
ಶ್ಲೋಕ ಮೂವತ್ತ್ಮೂರು ಮೂವತ್ತ್ನಾಲ್ಕು. ಸ್ಮರಂ ಯೋನಿಂ ಲಕ್ಷ್ಮೀಂ ತ್ರಿತಯಮಿದಮಾದೌ ತವ ಮನೋಃ ನಿಧಾಯೈಕೆ ನಿತ್ಯೇ ನಿರವಧಿ ಮಹಾಭೋಗರಸಿಕಾಃ ಭಜಂತಿ ತ್ವಾಂ ಚಿಂತಾಮಣಿಗುಣನಿಬದ್ಧಾಕ್ಷವಲಯಾಃ ಶಿವಾಗ್ನೌ ಜುಹ್ವಂತಃ ಸುರಭಿಘೃತಧಾರಾಹುತಿಶತೈಃ. ಶರೀರಂ ತ್ವಂ ಶಂಭೋಃ ಶಶಿಮಿಹಿರವಕ್ಷೋರುಹಯುಗಂ ತವಾತ್ಮಾನಂ ಮನ್ಯೇ ಭಗವತಿ ನವಾತ್ಮಾನಮನಘಂ. ಅತಃ ಶೇಷಶೇಷೀತ್ಯಯಮುಭಯಸಾಧಾರಣತಯಾ ಸ್ಥಿತಃ ಸಂಬಂಧೋ ವಾಂ ಸಮರಸಪರಾನಂದಪರಯೋಃ.
ಶ್ಲೋಕ ಮೂವತ್ತ್ಮೂರರ ಅರ್ಥ. ಹೇ ನಿತ್ಯಳಾದ ದೇವಿ, ನಿನ್ನ ಪವಿತ್ರವಾದ ಪಂಚದಶಾಕ್ಷರಿ ಮಂತ್ರದ ಮೊದಲು ಕಾಮರಾಜ ಬೀಜಾಕ್ಷರ ಕ್ಲೀಂ ಅನ್ನು, ಭುವನೇಶ್ವರಿ ಬೀಜಾಕ್ಷರ ಹ್ರೀಂ ಮತ್ತು ಲಕ್ಷ್ಮೀ ಬೀಜ ಶ್ರೀಂಗಳನ್ನು ಉಚ್ಚರಿಸಿ ಸಮಯ ಮತಾನುಯಾಯಿಗಳಿಂದ ಚಿಂತಾಮಣಿಗಳ ಜಪಮಾಲೆಯಿಂದ ಹೃದಯ ಕಮಲದ ತ್ರಿಕೋನದ ಬಿಂದು ಸ್ಥಾನದಲ್ಲಿ ಸ್ವಾಧಿಷ್ಠಾನವೆಂಬ ಅಗ್ನಿಯನ್ನು ಪ್ರಜ್ವಲಿಸಿ ಅದರಲ್ಲಿ ಕಾಮಧೇನುವಿನ ತುಪ್ಪದಿಂದ ಶತಾಹುತಿಗಳಿಂದ ಹೋಮ ಮಾಡಿ ನಿನ್ನನ್ನು ಪೂಜಿಸುತ್ತಾರೆ. ಶ್ಲೋಕ ಮೂವತ್ನಾಲ್ಕರ ಅರ್ಥ. ಎಲೈ ಆನಂದಮಯಿ, ಸೂರ್ಯಚಂದ್ರರೇ ನಿನ್ನ ಸ್ತನಗಳು, ನೀನೇ ಶಿವನ ಶರೀರವಾಗಿರುವೆ. ನಿನ್ನ ಶರೀರವನ್ನು ನವವ್ಯೂಹಗಳಿಂದ ಕೂಡಿದ್ದೆಂದು ತಿಳಿದು ಆರಾಧಿಸುತ್ತೇವೆ. ಶಿವ ಶಿವೆಯರಿಗೆ ಶೇಷ ಶೇಷಿ ಭಾವವೂ ಸಾಮರಸ್ಯವೂ ಇದೆ.
ಶ್ಲೋಕ ಮೂವತ್ತೈದು ಮೂವತ್ತಾರು. ಮನಸ್ತ್ವಂ ವ್ಯೋಮತ್ವಂ ಮರುದಸಿ ಮರುತ್ಸಾರಥಿರಸಿ ತ್ವಮಾಪಸ್ತ್ವಂ ಭೂಮಿಃ ತ್ವಯಿ ಪರಿಣತಾಯಾಂ ನ ಹಿ ಪರಂ ತ್ವಮೇವ ಸ್ವಾತ್ಮಾನಂ ಪರಿಣಮಯಿತುಂ ವಿಶ್ವವಪುಷಾ ಚಿದಾನಂದಾಕಾರಂ ಶಿವಯುವತಿ ಭಾವೇನ ಬಿಭೃಶೇ. ತವಾಜ್ಞಾಚಕ್ರಸ್ಥಂ ತಪನಶಶಿಕೋಟಿದ್ಯುತಿಧರಂ ಪರಂ ಶಂಭುಂ ವಂದೇ ಪರಿಮಿಲಿತಪಾರ್ಶ್ವಂ ಪರಚಿತಾ. ಯಮಾರಾಧ್ಯನ್ ಭಕ್ತ್ಯಾ ರವಿಶಶಿಶುಚೀನಾಮ ವಿಷಯೇ ನಿರಾಲೋಕೆ ಲೋಕೆ ನಿವಸತಿ ಹಿ ಭಾಲೋಕಭುವನೇ.
ಶ್ಲೋಕ ಮೂವತ್ತೈದರ ಅರ್ಥ. ಹೇ ದೇವಿ, ನಮ್ಮ ಶರೀರದ ಆಜ್ಞಾಚಕ್ರದಲ್ಲಿರುವ ಮನಸ್ತತ್ವ, ಅಶುದ್ಧಿ ಚಕ್ರದಲ್ಲಿರುವ ಆಕಾಶತತ್ವ, ಅನಾಹತ ಚಕ್ರದ ವಾಯುತತ್ವ ಎಲ್ಲವೂ ನೀನೇ. ಸ್ವಾಧಿಷ್ಠಾನ, ಮಣಿಪೂರಕ, ಮೂಲಾಧಾರ ಚಕ್ರಗಳಲ್ಲಿ ಕ್ರಮವಾಗಿ ಅಗ್ನಿ, ಜಲ, ಭೂ ತತ್ವಗಳು ನೀನೇ ಆಗಿರುವೆ. ಎಲ್ಲ ತತ್ವಗಳು ನೀನೇ. ನಿನ್ನ ಸ್ವರೂಪವನ್ನು ನೀನೇ ಪರಿಣಾಮ ರೂಪದಿಂದ ಶಿವಶಿವೆಯಾಗಿ ರೂಪಗಳನ್ನು ಧರಿಸುವೆ. ಶ್ಲೋಕ ಮೂವತ್ತಾರರ ಅರ್ಥ. ಹೇ ಭಗವತಿ, ನಿನ್ನ ಆಜ್ಞಾಚಕ್ರದಲ್ಲಿರುವ ಸೂರ್ಯಚಂದ್ರರ ಕೋಟಿ ಸದೃಶ ಶಾಂತಿಯ ಪರಶಿವನಿಗಿದೋ ನಮನ. ಹೀಗೆ ಆರಾಧಿಸುವವನು ಸೂರ್ಯಚಂದ್ರರಿಗೆ ಅಗೋಚರವಾದ ಸಹಸ್ರಾರ ಚಕ್ರದಲ್ಲಿ ವಾಸಿಸುತ್ತಾನೆ.
ಶ್ಲೋಕ ಮೂವತ್ತೇಳು ಮೂವತ್ತೆಂಟು. ವಿಶುದ್ಧೌ ತೇ ಶುದ್ಧಸ್ಫಟಿಕವಿಶದಂ ವ್ಯೋಮಜನಕಂ ಶಿವಂ ಸೇವೆ ದೇವೀಂ ಅಪಿ ಶಿವಸಮಾನೌ ವ್ಯವಸಿತಾಂ ಕಾಂತ್ಯಾಯಾಂತ್ಯಾಃ ಶಶಿಕಿರಣ ಸಾರೂಪ್ಯ ಸರಣೇಃ ವಿಧೂತಾಂತಧ್ವಾಂತಾ ವಿಲಸತಿ ಚಕೋರೀವ ಜಗತಿ. ಸಮುನ್ಮೀಲತ್ ಸಂವಿತ್ಕಮಲಮಕರಂದೈಕರಸಿಕಂ ಭಜೇಹಂ ಸದ್ವಂದ್ವಂ ಕಿಮಪಿ ಮಹತಾಂ ಮಾನಸಚರಂ. ಯದಾಲಾಪಾದಷ್ಟಾದಶಗುಣಿತ ವಿದ್ಯಾ ಪರಿಣತಿಃ ಯದಾ ದತ್ತೇ ದೋಷಾತ್ ಗುಣಮಖಿಲಮದ್ಭ್ಯಃ ಪಯ ಇವ.
ಶ್ಲೋಕ ಮೂವತ್ತೇಳರ ಅರ್ಥ. ಹೇ ಭಗವತಿ, ವಿಶುದ್ಧಿ ಚಕ್ರದಲ್ಲಿ ಆಕಾಶ ತತ್ವದ ಅಧಿದೇವತೆಯಾದ ಶಿವನನ್ನು, ಆತನಿಗೆ ಸಮಾನ ಶಕ್ತಿಯುಳ್ಳ ನಿನ್ನನ್ನು ಸೇವಿಸುತ್ತೇನೆ. ಸಮಾನವಾದ ಚಂದ್ರಕಾಂತಿಯಂತೆ ಪ್ರಕಾಶಮಾನವಾದ ಇವರಿಬ್ಬರ ತೇಜಸ್ಸಿನಿಂದ ಜಗತ್ತು ತನ್ನ ಒಳಕತ್ತಲೆಯನ್ನು ನಿವಾರಿಸಿಕೊಂಡು ಬೆಳದಿಂಗಳನ್ನು ಕಂಡ ಚಕೋರಿ ಪಕ್ಷಿಯಂತೆ ಆನಂದಿಸುತ್ತದೆ. ಶ್ಲೋಕ ಮೂವತ್ತೆಂಟರ ಅರ್ಥ. ಹೇ ಭಗವತಿ, ಯಾವ ಹಂಸದ ಜೋಡಿಯ ಮಧುರ ಧ್ವನಿಗಳಿಂದ ಹದಿನೆಂಟು ಸದ್ವಿದ್ಯೆಗಳ ಉಗಮವು ಹಂಸಕ್ಷೀರ ನ್ಯಾಯದಂತೆ ದೋಷಗಳನ್ನು ಬಿಟ್ಟು ಗುಣಗಳನ್ನು ಮಾತ್ರ ಗ್ರಹಿಸುವುದೋ, ಮಹಾತ್ಮರ ಮಾನಸ ಸರೋವರದಲ್ಲಿ ವಿಹರಿಸುವುದೋ, ಆ ಲೋಕೋತ್ತರ ಜೋಡಿ ಶಿವ ಶಿವೆಯರನ್ನು ಭಕ್ತಿಯಿಂದ ಪೂಜಿಸುತ್ತೇನೆ.
ಶ್ಲೋಕ ಮೂವತ್ತೊಂಬತ್ತು ನಲವತ್ತು. ತವ ಸ್ವಾಧಿಷ್ಠಾನೇ ಹುತವಹಮಧಿಷ್ಠಾಯ ನಿರತಂ ತಮೀಡೇ ಸಂವರ್ತಂ ಜನನಿ ಮಹತೀಂ ತಾಂ ಚ ಸಮಯಾಂ. ಯದಾ ಲೋಕೆ ಲೋಕಾನ್ ದಹತಿ ಮಹತಿ ಕ್ರೋಧಕಲಿತೆ ದಯಾದ್ರಾಯಾ ದೃಷ್ಟಿಃ ಶಿಶಿರಮುಪಚಾರಂ ರಚಯತಿ. ತಟಿತ್ವಂ ತಂ ಶಕ್ತ್ಯಾ ತಿಮಿರಪರಿಪಂಥಿ ಸ್ಫುರಣಯಾ ಸ್ಫುರನ್ನಾನಾರತ್ನಾಭರಣ ಪರಿಣದ್ಧೇಂದ್ರಧನುಷಂ ತವ ಶ್ಯಾಮಂ ಮೇಘಂ ಕಮಪಿ ಮಣಿಪೂರೈಕಶರಣಂ ನಿಷೇವೇ ವರ್ಷಂತಂ ಹರಮಿಹಿರತಪ್ತಂ ತ್ರಿಭುವನಂ.
ಶ್ಲೋಕ ಮೂವತ್ತೊಂಬತ್ತರ ಅರ್ಥ. ಹೇ ಮಾತೆ, ಸ್ವಾಧಿಷ್ಠಾನ ಚಕ್ರದಲ್ಲಿರುವ ಅಗ್ನಿತತ್ವವನ್ನಾಶ್ರಯಿಸಿ ಅದರಲ್ಲಿ ಸಂವರ್ತ ಎಂಬ ರೂಪದ ಪರಶಿವನನ್ನು ಸ್ತುತಿಸುವೆ. ಅದರೊಳಗಿನಿರುವ ಸಮಯ ಎಂಬ ನಿನ್ನ ರೂಪವನ್ನೂ ನಮಿಸುವೆ. ಮಹಾಕ್ರೋಧ ರೂಪವಾದ ಪರಶಿವನ ದೃಷ್ಟಿಯು ಮಹತ್ ಮೊದಲಾದ ಲೋಕಗಳನ್ನು ಸುಟ್ಟರೆ, ಕೃಪ ಕೃಪಾರಸಪೂರಿತವಾದ ನಿನ್ನ ತಣ್ಣನೆಯ ನೋಟ ಶೈತ್ಯೋಪಚಾರ ಮಾಡುತ್ತದೆ. ಶ್ಲೋಕ ನಲವತ್ತರ ಅರ್ಥ. ಹೇ ಭಗವತಿ, ಮಣಿಪೂರಕದಲ್ಲಿರುವ ಕತ್ತಲೆಯನ್ನು ಹೊಡೆದೋಡಿಸುವ ಮಿಂಚಿನ ಪ್ರಭೆಯುಳ್ಳ ಪ್ರಕಾಶಮಾನವಾದ ದಿವ್ಯ ರತ್ನ ಸದೃಶವಾದ ಕಾಮನಬಿಲ್ಲಿನಂತೆ ಮೋಹಕವಾದ ಶ್ಯಾಮಲ ವರ್ಣದ ಸದಾಶಿವನೆಂಬ ಸೂರ್ಯನಿಂದ ತಪ್ತವಾಗಿ ಮಳೆಗರೆವ ಮೋಡವಾದ ನಿನ್ನನ್ನು ಸೇವಿಸುತ್ತೇವೆ. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಆಲ್ ಅಂತ ಬೆಲ್ ಐಕನ್ ಬಾರಿಸ್ರಿ. ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.